ಅದಕ್ಕಿಂತ ಮುಂಚೆ ನಂಗೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಯಾವುದೇ ಅಂಥ ಒಳ್ಳೆ ಕಲ್ಪನೆಗಳು ಇರಲಿಲ್ಲ. ಅದ್ಭುತವಾಗಿರೋ ಕಾರ್ಯಕ್ರಮ ಮತ್ತು ಅದು ಆ ಕಾರ್ಯಕ್ರಮಕ್ಕೆ ನಾನು ಹೋಗಬೇಕು ಅಂತ ಒಬ್ಬರು ನನಗೆ ಸಜೆಸ್ಟ್ ಮಾಡಿದ ರೀತಿ ನನಗೆ ಆಶ್ಚರ್ಯ ಆಯಿತು. ಅವರಲ್ಲದೆ ಹೋಗಿದ್ರೆ ನಾನು ಖಂಡಿತ ಬಿಗ್ ಬಾಸ್ಗೆ ನಾನು ಹೋಗೋದಕ್ಕೆ ಒಪ್ಕೊಳ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಕಳ್ಕೊಳ್ಳುವ ಭಯ ಇಲ್ಲದೆ, ಗಳಿಸಿಕೊಳ್ಳುವ ನಿರೀಕ್ಷೆ ಇಲ್ಲದೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದೆ.
ಬಿಗ್ ಬಾಸ್ ಮನೆಗೆ ಹೋಗುವಾಗ ಭಯ ಇತ್ತಾ? ಹಿಂದಿನ ಸೀಸನ್ ಎಲ್ಲ ನೋಡಿದ್ರಾ ಅಥವಾ ಹೇಗೆ ಒಪ್ಕೊಂಡ್ರಿ? ಹೇಗೆ ಓಕೆ ಹೋಗೋಣ ಅಂತ ಹೇಗೆ ಅನಿಸ್ತು ಅಂತ?
ಇಲ್ಲ, ಹಿಂದಿಂದು 10th season ಒಂದೇ ನಾನು ನೋಡಿದ್ದೆ. ಅದಕ್ಕಿಂತ ಮುಂಚೆ ನಂಗೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಯಾವುದೇ ಅಂಥ ಒಳ್ಳೆ ಕಲ್ಪನೆಗಳು ಇರಲಿಲ್ಲ. ಸಹಜವಾಗಿ ನಾವು ಪತ್ರಕರ್ತರು ಇರ್ತೀವಿ, ಎಲ್ಲವನ್ನು ಪ್ರಶ್ನೆ ಮಾಡ್ತೀವಿ, ಅನುಮಾನದಲ್ಲಿ ನೋಡ್ತೀವಿ, ಆ ಥರದ್ದೇ ಒಂದು ಅನುಮಾನ ನನಗೂ ಇತ್ತು. ಆದರೆ ಅದೊಂದು ಅದ್ಭುತವಾಗಿರೋ ಕಾರ್ಯಕ್ರಮ ಮತ್ತು ಅದು ಆ ಕಾರ್ಯಕ್ರಮಕ್ಕೆ ನಾನು ಹೋಗಬೇಕು ಅಂತ ಒಬ್ಬರು ನನಗೆ ಸಜೆಸ್ಟ್ ಮಾಡಿದ ರೀತಿ ನನಗೆ ಆಶ್ಚರ್ಯ ಆಯಿತು. ಬಹುಶಃ ಅಜಯ್ ಸಿಂಹ ಅಂತ ಅವರನ್ನು ಇವತ್ತಿನ ತನಕ ಭೇಟಿ ಮಾಡಿಲ್ಲ, ಗೊತ್ತಿಲ್ಲ, ಅದು ಇನ್ನು ಭೇಟಿಗೆ ಸಿಗ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಬಹುಶಃ ಆ ವ್ಯಕ್ತಿ ಅಲ್ಲದೆ ಬೇರೆ ಯಾರೇ ಆಗಿದ್ದಿದ್ರು ನಾನು ಈ ಕಾರ್ಯಕ್ರಮಕ್ಕೆ ಒಪ್ಕೊಳ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಅವ್ರು ಬಂದು ಮಾತಾಡಿಸಿದ ರೀತಿ, ಅದಾದ ನಂತರ ಮೊದಲನೇ ಮೀಟಿಂಗ್ ಯಶವಂತ್ ಸರ್ ಅಂತ ತಗೊಳ್ತಾರೆ. ಸೊ ಅವರು ಹೇಳಿದ್ದ ರೀತಿ, ಅವ್ರು ನನ್ನನ್ನು ಕನ್ವಿನ್ಸ್ ಮಾಡಿದ ರೀತಿ, ನಾನು ಏನೇನು ಪ್ರಶ್ನೆ ಕೇಳಬೇಕು ಅಂತ ಅಂದ್ಕೊಳ್ತೀನಿ, ಅದು ಅಂದ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಮೈಂಡಲ್ಲಿ ಇದೇ ಪ್ರಶ್ನೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡು ಅವ್ರು ಉತ್ತರ ಹೇಳ್ತಿದ್ರು. ಸೊ ಇದೆಲ್ಲವೂ ನನಗೆ ಬಹಳ ಖುಷಿ ಕೊಟ್ಟಿದ್ದು. ಬಹುಶಃ ಅವರಲ್ಲದೆ ಹೋಗಿದ್ರೆ ನಾನು ಖಂಡಿತ ಬಿಗ್ ಬಾಸ್ಗೆ ನಾನು ಹೋಗೋದಕ್ಕೆ ಒಪ್ಕೊಳ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಅವ್ರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಯಾಕಂದ್ರೆ ನೆಗೆಟಿವ್ ಆಗಬಹುದು ಅನ್ನುವಂಥ ಒಂದು ಡೌಟ್ಸ್ ಎಲ್ಲರಿಗೂ ಇರುತ್ತೆ ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆ. ಯಾಕಂತ ಹೇಳಿದ್ರೆ ಲಾಸ್ಟ್ ಸೀಸನಲ್ಲೂ ಕೂಡ ತುಂಬ ನೆಗೆಟಿವ್ ಆಗಿರುವಂಥ ಕಂಟೆಸ್ಟೆಂಟ್ಗಳು ಇದ್ದಾರೆ. ಸೊ ಯಾವ ಧೈರ್ಯದ ಮೇಲೆ ಮನೇಲಿ ಏನಂದ್ರು? ಅಮ್ಮ ಹೋಗು ಅಂದ್ರ ಏನಂದ್ರು?
ಅಂದರೆ ನಾನು ಅಮ್ಮಂಗೆ ಹೇಳೇ ಇರಲಿಲ್ಲ. ನಾನು ಎಲ್ಲ ಕನ್ಫರ್ಮ್ ಆಗಿ VT ಶೂಟಿಗೆ ಇನ್ನೊಂದು 2 ದಿನ ಇದೆ ಅನ್ನುವಾಗ ಅಮ್ಮಂಗೆ ಹೇಳಿದ್ದು. ಅದಕ್ಕಿಂತ ಮುಂಚೆ ನಾನು ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಅಂತಲೂ ಹೇಳಿರಲಿಲ್ಲ. ಬಟ್ ಹೋಗ್ತಿದ್ದೀನಿ ಅಂತ ಗೊತ್ತಾದಾಗ ಅಮ್ಮಂಗೆ ತುಂಬ ಖುಷಿಯಾಗಿತ್ತು. ಅವ್ರು ತುಂಬ ಇಷ್ಟಪಡ್ತಿದ್ದ ಶೋ ಆಗಿದ್ದ ಕಾರಣಕ್ಕೆ ಭಾಳ ಖುಷಿಯಾಗಿತ್ತು. ಆದರೆ ಅದಕ್ಕಿಂತ ಮುಂಚೆ ನನಗೆ ಅಂದರೆ ನನಗೂ ನೆಗೆಟಿವ್ ಪಾಸಿಟಿವ್ಗಳ ಬಗ್ಗೆ ನಾನು ಯಾವತ್ತೂ ಯೋಚನೆನೇ ಮಾಡಿರಲಿಲ್ಲ. ಭಗವಂತ ನನ್ನ ಪಾಲ್ಗೆ ಏನು ಕೊಡ್ತಾನೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಅನ್ನೋದಷ್ಟೇ ನನ್ನ ಕಲ್ಪನೆ ಇದ್ದಿದ್ದು. ಹಾಗಾಗಿ ನಾನು ಏನನ್ನೂ ಕಳ್ಕೊಳ್ಳುವ ಭಯ ಇಲ್ಲದೆ, ಗಳಿಸಿಕೊಳ್ಳುವ ನಿರೀಕ್ಷೆ ಇಲ್ಲದೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದೆ. ನನಗೆ ಏನೋ ಕಳ್ಕೊತೀನಿ, ಇನ್ನೇನೋ ಆಗುತ್ತೆ ನನ್ನ ಜೀವನದಲ್ಲಿ, ಇನ್ನೇನೋ ಆಕ್ಸಿಡೆಂಟ್ ಆಗಿಬಿಡ್ಬೋದು ಅನ್ನೋ ಭಯ ನನಗಿರಲಿಲ್ಲ. ಬದುಕಿನಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಹೆಣ್ಮಗಳಲ್ಲ, ಈ ಒಬ್ಬ ಸಾಮಾನ್ಯ ವ್ಯಕ್ತಿ ಎಷ್ಟು ಸಹಿಸಬಹುದೋ ಅದಕ್ಕಿಂತ ಜಾಸ್ತಿ ಅಪಮಾನಗಳನ್ನು, ನಿಂದನೆಗಳನ್ನು, ಆರೋಪಗಳನ್ನು ಬದುಕಿನಲ್ಲಿ ಸಹಿಸ್ಕೊಂಡು ನಾನು ಇಲ್ಲಿ ತನಕ ಬಂದಿರೋಳು. ಸೊ ಇದಕ್ಕಿಂತ ದೊಡ್ಡದೇನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರದ್ದೊಂದು ಮನಸ್ಸಿನಲ್ಲಿ ನನಗಿತ್ತು. ಸೊ ಯಾವ ನಿರೀಕ್ಷೆ ಇರಲಿಲ್ಲ, ಕಳ್ಕೊಳ್ಳೋ ಭಯ ಇರಲಿಲ್ಲ.